ಮುಂಬೈ ಮಸಾಲ ಇದು ಬೊಫೆ ಸಿಸ್ಟಮ್ ಅಡ.
ರಾಜಧಾನಿ.
ರಾಜಧಾನಿ ನಮಗೆ ಬೇಕಾಗಿದ್ದು ಆರ್ಡರ್ ಮಾಡ್ಲಕ್ಕ. ಸೊ ಥೈಲ್ಯಾಂಡ್ ಅದ್ರ ನೈಟ್ ಲೈಫ್ ಸ್ಟೈಲ್ಗೆ ತುಂಬ ಫೇಮಸ್ ಅಂತ ಹೇಳ್ತಾ ಇದ್ರು ಇಲ್ಲಿ. ಸೊ ಇಲ್ಲಿ ರಾತ್ರಿ ತುಂಬ ಬೇಗ ಯಾರು ಮಲಗಲ್ಲ, ಅದಕ್ಕೆ ನೀವು ಕೂಡ ಓಡಾಡಿ ಅಂತ ಹೇಳ್ತಾ ಇದ್ರು.
Sandal, sandal, sandal in the front. On the left side.
So almost 2 to 3 o'clock ತನಕನೂ ಇಲ್ಲಿ ಯಾರೂ ಮಲಗಲ್ಲ. ನಾವು ಇವತ್ತು ಸ್ವಲ್ಪ ವಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ಅಲಾಸ್ಕಾರ್ ಶೋಗೆ ಬಂದಿದ್ವಿ. ಇದು ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಅಂತೆ. ಆ್ಯಂಡ್ ಇಲ್ಲಿ ನಾರ್ಮಲಿ ಮೇನ್ ಇದ್ರ ಸ್ಪೆಷಲ್ ಏನಂದರೆ,
ಇವಾಗ ಇಲ್ಲಿ ಸಾಯಂಕಾಲ 6:30ಯಿಂದ 7:30ವರೆಗೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಅಂತೆ.
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಇದು.
ಅಂದರೆ ಇಲ್ಲಿ ಹುಡುಗರು ಹುಡುಗಿಯರ ಥರ ಆಗಿ
ಇಲ್ಲಿ ಸ್ಪೆಷಾಲಿಟಿ ಟ್ರಾನ್ಸ್ಜೆಂಡರ್ ಶೋಸು. ನಾರ್ಮಲಿ ಇದಕ್ಕೆ ಲೇಡಿ ಬಾಯ್ ಶೋ ಅಂತ ಹೇಳ್ತಾರೆ. ಬಾಯ್ಸ್ ಏನು ಲೇಡಿ ಥರ ಡ್ರೆಸ್ಅಪ್ ಮಾಡಿ ಅವರು ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿ ಜೆಂಟ್ಸಿಗೆ.
ಆಲ್ರೆಡಿ ಒಬ್ರು ರೆಡಿ ಆಗಿದ್ದಾರೆ.
ಹಾಂ,
ಅವರು ಲೇಡಿ ಅಲ್ಲ ಅನ್ನೋ ಥರನೇ ಇಲ್ಲ ಮಾತ್ರ.
ಎಲ್ಲಿ?
ಅಲ್ಲಿ ಅಲ್ಲಿ ಅವಾಗ ನಿಂತ್ಕೊಂಡು ರೆಡ್ ಕಲರ್ ಡ್ರೆಸ್
ಹೌದಾ, ನಾನು ನೋಡಿದ್ನೇ ಇಲ್ಲ. ನೋಡಿ ಈ ಥರ ಇದೆ
ಒಳಗಡೆ ಹೋದ್ರೆ ಅವಾಗ ಇಲ್ಲೇ ಇದ್ದಿದ್ದ ರೆಡ್ ಕಲರ್ ಡ್ರೆಸ್ ಹಾಕೊಂಡು ಕಾರ್ ಬರ್ತಾ ಇದ್ದಾರೆ.
ನೋಡಿ. ನಮ್ಮಗಳು ಫ್ಲ್ಯಾಗ್ ಇದ್ದು ಅಲ್ಲಿ.
ಹಾ,
ಬೇರೆ ದೇಶಕ್ಕೆ ಬಂದಾಗ ನಾವು ಫ್ಲ್ಯಾಗ್ ನೋಡೋ ಖುಷಿನೇ ಬೇರೆ.
ಆ ಖುಷಿನೇ ಬೇರೆ. ಬಂದ್ರು ಒಂದಿಷ್ಟು ಜನರ ಜೊತೆ ಫೋಟೋ ತೆಗೆಸ್ಕೊಂಡು ಹೋದ್ರು ಅವರು.
ಸೊ ಇದು ಬ್ಯಾಂಕಾಕ್. ಏ ಬ್ಯಾಂಕಾಕ್ ಅಲ್ಲ, ಇದು ಪಟಾಯ. ಇದು ಬ್ಯಾಂಕಾಕ್ ಬ್ಯಾಂಕಾಕ್ ಹೇಳೇ ಹೋದು.
ಪಟಾಯ ಬ್ಯಾಂಕಾಕ್ ಬಂದದ್ದು ಬ್ಯಾಂಕಾಕಿಗೆ.
ಹಾಂ,
ಈಗ ಸಂಜೆ ಈಗ ಬಂದು ಪಟಾಯ ಮಧ್ಯಾಹ್ನ ಟೈಮಿಗೆ.
ಟಿಕೆಟ್ ತರಕ್ಕೆ ಅಂತ ಅವ್ರು ಹೋಗಿದ್ದಾರೆ. ಇಲ್ಲಿ ನೋಡಿ ಯಾವ ಥರ ಇದೆ ಅಂತ.
ನಾವು ಹೋಟೆಲಿಂದನೇ ಕಾರ್ ಬುಕ್ ಮಾಡ್ಕೊಂಡಿದ್ವಿ ಬರುವಾಗಲೇ. ಡ್ರೈವರ್ ಇಲ್ಲಿ ಟಿಕೆಟ್ ತೊಗೊಂಡು ಬಂದರು. ಈಗ ಶೋ ನೋಡೋದಕ್ಕೆ ಹೋಗಬೇಕು, ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ತುಂಬ ಜನ ಈಗ ಕಾಯ್ತಾ ಇದ್ದಾರೆ ಹೋಗೋದಕ್ಕೆ. 6:30ಯಿಂದ 7:30ವರೆಗೆ ಶೋ ಇರುವಂಥದ್ದು ಹೇಳ್ತಾ ಇದ್ರು ಅವರು. 6:30ಯಿಂದ 7:30 ಒಳಗಡೆ ಹೋಗಬೇಕು ನೀವು. ಅದಾದಮೇಲೆ ಹೋಟೆಲ್ ಕೂಡ ತುಂಬ ದೂರ ಇರಲ್ಲ, ತುಂಬ ಹತ್ರನೇ ಇದೆ. ಹಾಗೆಯೇ ನಿಮಗೆ ವೆಜ್ಜು ಊಟ ಬೇಕಾದರೂ ಕೂಡ ಇಲ್ಲಿ ಸಿಗತ್ತೆ. ಹಾಗೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಕೂಡ ಹತ್ತಿರದಲ್ಲೇ ಇದೆ, ಬೇಕಾದರೆ ಅಲ್ಲೂ ಹೋಗ್ಬೋದು ಅಂತ ಹೇಳ್ತಾ ಇದ್ರು ನಮ್ಮ ಹತ್ರ. ಹಾಗೆ ಟಿಕೆಟ್ ಕೊಟ್ಬಿಟ್ಟು ಹೇಳ್ತಾ ಇದ್ರು, ಇದರಲ್ಲಿ ಸೀಟ್ ನಂಬರ್ ಇರುತ್ತೆ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂಥೇಳಿ. ಹಾಗೆ ಶೋ ಮುಗಿದ ಮೇಲೆ ಆರಾಮಾಗಿ ಓಡಾಡಿ, ತುಂಬ ಚೆನ್ನಾಗಿರುತ್ತೆ ನೈಟ್ ಟೈಮ್ ನೋಡೋದಕ್ಕೆಲ್ಲ, ನಾಳೆ ಸಿಗೋಣ ಅಂತೆಲ್ಲ ಹೇಳ್ತಾ ಇದ್ರು.
ನೈಟೆಲ್ಲ ತುಂಬ ಓಡಾಡಿ ಲೈಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಇಲ್ಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತೆಲ್ಲ ನಮಗೆ ಹೇಳ್ತಾನೆ ಇದ್ದರು. ಹಾಗೆ ಒಳಗಡೆ ಹೇಗೆ ಹೋಗೋದು ಅದನ್ನು ಕೂಡ ತೋರಿಸ್ತಾ ಇದ್ರು. ಆಮೇಲೆ ನಮಗೆ ಶೋಗೆ ಹೋಗೋದಕ್ಕೆ ಹೇಗೆ ಹೋಗೋದು ಅಂತೆಲ್ಲ. ಹಾಗೆ ಶೋ ನೋಡೋದಕ್ಕೆ ಹೋಗೋರೆಲ್ಲರಿಗೂ ಕೂಡ ಟಿಕೆಟ್ ತೊಗೊಂಡವರಿಗೆ ಒಂದೊಂದು ಕಾಂಪ್ಲಿಮೆಂಟ್ರಿ ಅಂತೇಳಿ ನೀರು ಬಾಟ್ಲನ್ನ ಕೊಡ್ತಾ ಇದ್ದಾರೆ. ಇಲ್ಲಂತೂ ತುಂಬಾ ಸೆಕೆ ಮಾತ್ರ, ಸೆಕೆಗೇ ಒಂಥರ ಸುಸ್ತಾಗೋಗ್ಬಿಡತ್ತೆ.
ಫಸ್ಟ್ ಡೇನೇ ನಾವು ಅಲ್ಕಾಜರ್ ಶೋಗೆ ಹೋಗಿದ್ವಿ. ನಮ್ಮದು 7:30 ಶೋ ಇತ್ತು. ಸ್ಯಾಟರ್ಡೆ ಆಗಿರೋದ್ರಿಂದ ಅವ್ರದ್ದೊಂದು ಸ್ಪೆಷಲ್ ಶೋ ಇರುತ್ತಂತೆ, 11 ಓ ಕ್ಲಾಕಿಗೆ ಒಂದು ಎಕ್ಸ್ಟ್ರಾ ಶೋ ನಡೆಯುತ್ತಂತೆ. ಬಟ್ ನಾವು 11 ಓ ಕ್ಲಾಕಿಗೆ ಹೋಗಿರಲಿಲ್ಲ, 7:30ಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬರು ಕೂಡ ಒಬ್ಬರನ್ನೇ ನೋಡೋದು ಅಂತಲ್ಲ, ಎಲ್ಲರೂ ಕೂಡ ತುಂಬ ಗ್ರೇಸ್ಫುಲ್ ಆಗಿದ್ದರು. ಅವ್ರು ಮಾಡೋ ಸ್ಟೆಪ್ಸು, ಮುಖದ ಎಕ್ಸ್ಪ್ರೆಷನ್ ತುಂಬಾ ಚೆನ್ನಾಗಿತ್ತು. ನಾರ್ಮಲಿ ಯಾವ್ದಾದ್ರು ಈ ಥರ ಗ್ರೂಪ್ ಡ್ಯಾನ್ಸ್ ಅಂದರೆ ಯಾರು ಒಬ್ಬರೋ ಇಬ್ಬರೋ ಮೇನ್ ಕ್ಯಾರೆಕ್ಟರ್ ಏನಿರ್ತಾರೆ ಅವರೇ ಆಲ್ಮೋಸ್ಟ್ ಎಲ್ಲ ಅಟೆನ್ಷನನ್ನು ಕನ್ಸ್ಯೂಮ್ ಮಾಡಿಬಿಡ್ತಾರೆ. ಬಟ್ ಈ ಡ್ಯಾನ್ಸಲ್ಲಿ ಆ ಥರ ಇರಲಿಲ್ಲ. ಅಕ್ಕಪಕ್ಕದಲ್ಲಿರೋರಾಗಲಿ ಎಲ್ಲರೂ ಹಿಂದೆ ಮುಂದೆ ಎಲ್ಲ ಕಡೆ ಎಲ್ಲ ಡ್ಯಾನ್ಸರ್ಸ್ ಕೂಡ ತುಂಬಾ ಚೆನ್ನಾಗಿದ್ದರು. ಒಬ್ಬರು ಯಾರು ನೋಡಲಿ ಅಂತ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಎಲ್ಲರೂ ಕೂಡ. ಸಡನ್ಲಿ ಕೆಳಗಿಂದ ಬರೋರು, ಮೇಲಿಂದ ಬರೋರು, ಆನಂತರ ಇವನ್ ಅಲ್ಲಿ ಥೀಮ್ ಏನಿತ್ತು, ಬ್ಯಾಕ್ ಸೈಡ್ ಬ್ಯಾಕ್ಗ್ರೌಂಡ್ ಫ್ರೇಮ್ಸ್ ಏನು ಮಾಡಿದರು ಎಲ್ಲದೂ ಕೂಡ ತುಂಬ ಚೆನ್ನಾಗಿತ್ತು. ಸ್ಟೇಜ್ ಪರ್ಫಾರ್ಮೆನ್ಸ್, ಲೈಟಿಂಗ್ಸ್, ಮ್ಯೂಸಿಕ್ಸ್, ಇದು ಇಂಟರ್ನ್ಯಾಷನಲ್ ಶೋ ಇದು. ಸೊ ಮ್ಯೂಸಿಕ್ಸ್ ಎಲ್ಲ ಎಲ್ಲ ಲ್ಯಾಂಗ್ವೇಜಿದು ಇತ್ತು. ಒಂದು ಇಂಡಿಯನ್ ಮ್ಯೂಸಿಕ್ ಕೂಡ ಬಂದಿತ್ತು, ನಮಗೆಲ್ಲ ತುಂಬ ಖುಷಿ ಆಯಿತು. ಅವರು ಫುಲ್ ಇಂಡಿಯನ್ ಮ್ಯೂಸಿಕ್ ಬಂದ ತಕ್ಷಣ ಎಲ್ಲ ಆಡಿಯನ್ಸ್ ಎಲ್ಲ ಮೋಸ್ಟ್ಲಿ ಇಂಡಿಯನ್ಸೇ ಇದ್ದರು, ಎಲ್ಲ ಫುಲ್ ಜೋಶಲ್ಲಿ ಎಲ್ಲ ಚಪ್ಪಾಳೆ ತಟ್ಕೊಂಡು ಎಲ್ಲ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ಇಲ್ಲಿ ಈ ಡ್ಯಾನ್ಸಲ್ಲಿ ನೋಡ್ಬೋದು ಥೈ ಕಲ್ಚರನ್ನು ತೋರಿಸ್ತಾ ಇದ್ರು. ಒಂದು 2-3 ಡ್ಯಾನ್ಸಲ್ಲಿ ಕಾಣಿಸುತ್ತೆ ನಿಮಗೆ ಯಾವ ಥರ ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ಆನಂತರ ಯಾವ ಥರ ಸ್ವಾಗತ ಮಾಡ್ತಾರೆ ಎಲ್ಲ. ಅಲ್ಕಾಜರ್ ಶೋನ 1981ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ತುಂಬ ಥರ ಎಲ್ಲ ಮೇಲ್ ಫೀಮೇಲ್ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾರೆ. ಆ್ಯಂಡ್ ಗ್ಲೋಬಲಿ ತುಂಬಾ ಫೇಮಸ್ ಈ ಥೈಲ್ಯಾಂಡಿನ ಅಲ್ಕಾಜರ್ ಶೋ. ಅವರ ವಿಜುವಲ್ ಟ್ರೀಟ್ ಮತ್ತು ಕೊರಿಯೋಗ್ರಫಿ, ಲೈವ್ಲಿ ಡ್ಯಾನ್ಸರ್ಸಿಗೆ ತುಂಬಾ ಫೇಮಸ್ ಇದು. ಈವನ್ ಇದೇ ಥರ ಟಿಫ್ನಿ ಶೋ ಅಂತಲೂ ಇದೆ. ಸೊ ಅದು ಇನ್ನೂ ಕೂಡ ಇನ್ನೂ ಎಕ್ಸ್ಟ್ರಾ ವಿಜುವಲ್ ಎಫೆಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಇದೆ. ಅಲ್ಲಿ ನಾವು ಹೋಗಿಲ್ಲ. ಸೊ ಸಿಮಿಲರ್ ಆಗಿದೆ, ಬಟ್ ಅದು ಇನ್ನೂ ತುಂಬ ಆಡಿಯನ್ಸ್ ಏನು ಹೋಗೋ ಥರ ಟೈಪ್ ಶೋ ಅದು, ಇನ್ನೂ ಜಾಸ್ತಿ ಜನ ಹೋಗ್ತಾರಂತೆ. ಆ್ಯಂಡ್ ಇಲ್ಲಿ ಎಲ್ಲ ಏಜ್ ಗ್ರೂಪ್ಸಿಗೂ ಕೂಡ ಇದು ಸೂಟೇಬಲ್ ಆದಂಥ ಶೋ, ಯಾರು ಫ್ಯಾಮಿಲಿ ಶೋ ಅಂತ ಹೇಳ್ಬೋದು. ಇವರು ಡ್ಯಾನ್ಸಲ್ಲಿ ಥೈ ಕಲ್ಚರ್, ಕೊರಿಯನ್ ಇದು, ಚೈನೀಸ್ ಎಲ್ಲ ಥರ ಕಲ್ಚರ್ಸನ್ನು ತೋರಿಸ್ತಾ ಇದ್ದಾರೆ, ಪರ್ಷಿಯನ್ ಎಲ್ಲದು ಕೂಡ. ಸೊ ಡ್ಯಾನ್ಸ್ ಮತ್ತು ಮ್ಯೂಸಿಕ್ ಚಾಯ್ಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಡಿಫ್ರೆಂಟ್ ಟೈಪ್ಸ್ ಇದೆ. ಇವಾಗ ಮಾಡರ್ನ್ ಟೈಪ್ ಇರ್ಬೋದು ಮ್ಯೂಸಿಕ್ಸ್, ಅಥವಾ ಏನ್ಷಂಟ್ ಒಂಥರ ನಿಮಗೆ ಒಂಥರ ಏನ್ಷಂಟ್ ಫೀಲಿಂಗ್ ಕೊಡೋದಾಗಿರ್ಬೋದು, ಎಲ್ಲ ಥರ ಚಾಯ್ಸಸ್ ಇದೆ ಮ್ಯೂಸಿಕ್ಸಲ್ಲಿ. So definitely money worth it ಅಂತ ಹೇಳ್ಬೋದು. ತುಂಬ ಒಳ್ಳೆ ಎಂಜಾಯ್ ಆಗತ್ತೆ, ಎಂಜಾಯ್ ಮಾಡ್ತೀರಾ ಇದಕ್ಕೆ ಹೋದರೆ. So definitely must try show ಇದು. ನೀವು ಥೈಲ್ಯಾಂಡಿಗೆ ಹೋದರೆ ದಯವಿಟ್ಟು ಇದಕ್ಕೆ ಮಾತ್ರ ಹೋಗಿ ಬನ್ನಿ. ಇದಕ್ಕೆ ಅಥವಾ ಟಿಫನಿ ಶೋ ಕೂಡ ಹೋಗ್ಬೋದು, ತುಂಬಾ ಚೆನ್ನಾಗಿರತ್ತೆ.
ಇಲ್ಲಿ ನೋಡ್ಬೋದು, ಕೆಲವೊಂದು ಡಾನ್ಸರ್ಸ್ ಸ್ಟೇಜಿಗೆ ಹೋಗೋಕ್ಕಿಂತ ಮುಂಚೆ ಆಡಿಯನ್ಸ್ ಮಧ್ಯದಲ್ಲಿ ಬಂದ್ಬಿಟ್ಟು ಹಾಯ್ ಎಲ್ಲ ಮಾಡ್ತಾಯಿದ್ರು.
ಇವಾಗ ಡಾಲರ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿದ್ದೀವಿ ಇವಾಗ ಇಲ್ಲಿ. ಡ್ಯಾನ್ಸ್ ಹೆಂಗಿತ್ತು? ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು.
ಅದು ಚಲೋ ಇತ್ತು. ಹಿಂದಿ ಸಾಂಗಿಗೂ ಡ್ಯಾನ್ಸ್ ಮಾಡಿದ್ರು. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಚೆನ್ನಾಗಿತ್ತು.
ಅಲ್ಲಿ ವಿಡಿಯೋ ಮಾಡೋಂಗಿರ್ಲಿಲ್ಲ, ಅದಕ್ಕೋಸ್ಕರ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ವಿಡಿಯೋ ಆಗಿದೆ ಅಷ್ಟೇ.
ಸ್ಟಾರ್ಟಿಂಗ್ ವಿಡಿಯೋ ಮಾಡಕ್ ಕೊಟ್ಟಿದ್ರು, ಆಮೇಲೆ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ನಂತರ ಮಾಡೋಕ್ಕಾಗಿಲ್ಲ. ತುಂಬ ಚೆನ್ನಾಗಿತ್ತು ಮಾತ್ರ, ಸೇಮ್ ಹುಡುಗಿರ್ ಥರನೇ ಕಾಣಿಸ್ತಾ ಇದ್ರು. ಇವಾಗ ನಾವು ರಾಜಧಾನಿಗೆ ಊಟಕ್ಕೆ ಹೊರಟಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಡ್ರೈವರ್ ಆವಾಗ. ಇಂಡಿಯನ್ ಹೋಟೆಲ್ ಅದು ಅಂತೇಳಿ, ಇಂಡಿಯನ್ ಫುಡ್ ಎಲ್ಲ ಸಿಗತ್ತೆ, ವೆಜ್ ಇದೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ರಾಜಧಾನಿ ಕಡೆಗೆ ಹೊರಟಿದ್ದೀವಿ.
ಪಾಪ, ಆ ಬಸ್ ಹೋಗ್ಬಿಡ್ತು.
ಸೌತ್ ಅಂಡ್ ನಾರ್ತ್ ಇಂಡಿಯಾ ನೋಡು, ಗಣಪತಿದ್ದ ಹೋಟೆಲಲ್ಲಿ.
ಫಾರ್ಮಸಿ ಹೇಳಿದ್ದಾರೆ.
ಬಾ ಬಾ, ಬೇಗ ಬಾ.
ಈಗ ಹೋಟೆಲಿಗೆ ಹೋಗ್ತಾ ಇದ್ದೀವಿ ಚೆನ್ನಾಗಿ ಬಾರಿಸೋದಕ್ಕೆ ಅಂತೇಳಿ. ರಾಜಧಾನಿಗೆ ಹೋದ್ವಿ. ಅಲ್ಲಿ ವೆಜ್ಜು ಮತ್ತು ನಾನ್ ವೆಜ್ ಮಿಕ್ಸ್ ಇತ್ತು, ಬೇಡ ಅಂತೇಳಿ ಮತ್ತೆ ವಾಪಸ್ ಬಂದ್ವಿ. ಇಲ್ಲಿ 7-Elevenಗೆ ಬಂದ್ವಿ. ಇಲ್ಲೇನಾದರೂ ತಿನ್ನೋದಕ್ಕೆ ಸಿಗತ್ತಾ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಮಕ್ಕಳೇನಾದರೂ ತಿನ್ನಕ್ಕೆ ಬೇಕು ತಿನ್ನಕ್ಕೆ ಬೇಕು, ಹಸಿವೆ ಆಗಿದೆ ಅಂತ ಹೇಳ್ತಾಯಿದ್ರು. ಆರುಷಿಗಂತೂ ಈ ಶಾಪ್ ಕಂಡ್ರೆ ಮುಂದೆ ಹೋಗ್ತಾನೆ ಇರಲಿಲ್ಲ ಅವಳು. ಅದಕ್ಕೆ ಇವಾಗ ಇಲ್ಲಿ ಬಂದಿದ್ದೀವಿ.
ನೋಡ್ಕೊಂಬರೈತಿ, ಆಮೇಲೆ ಯಾವುದೋ ಬೇರೆದು ನಾನ್ ವೆಜ್ ಗಿನ್ ವೆಜ್ ತಗೊಬಿಡುವೆ. ಫೆರರ್ ರೋಷರ್.
ಆರುಷಿ ಗಾಡಿ.
ಇದೊಂದು ತಗೊಂಬ.
ಮೆಂತೋಸ್.
ಇದೊಂದು ತಗೋತಪ್ಪ, ಚಲೋ ಐತು.
ಖುಷಿ ಚೂಯಿಂಗ್
ಚೂಯಿಂಗ್ ಅಲ್ಲ ಇದು. ಇದು ಚೂ ಮಾಡೋದು. ಇದು ಹೊಸ ಇದು ಮೆಂಟೋಸ್ ಇದು ಇಲ್ಲಿದು.
ಇಲ್ಲ, ಇದು ಎಂತ ಇದು ಖುಷಿ ಇದು?
We'll try it. Also I think by ರಿಫ್ರೆಶ್ಮೆಂಟಿಗೆ ಅನ್ಸುತ್ತೆ.
ವೆಜ್ ಇಲ್ಲ, ಇದೊಂದು ತಗ.
ಎಲ್ಲ ರಿಫ್ರೆಶಿಗೆ ಇದೆ.
ಇಲ್ಲ, ಅದು ಬೇಡ. ಅದು ಅವತ್ತು ಏರ್ಪೋರ್ಟಲ್ಲಿ ತಗೊಂಡು ಚಲೋ ಇಲ್ಲ ಆಯ್ತು. ಮತ್ತೆ ಸಾಕಲ್ಲ?
ಸಾಕು.
ನಂದು ಅರ್ಷಿದು ಓರಿಯೋ ಫ್ಲೇವರ್ ಐಸ್ ಕ್ರೀಮು. ಇದು 7-Eleven ನಮ್ಮ ಫೇವ್ರೆಟ್ ಶಾಪ್ ಆಗಿಬಿಟ್ಟಿದೆ ಬಂದ ಮೇಲೆ. ಮನೆಯಿಂದ ಯಾವುದೇ ಫ್ಲೇವರು?
ಲಿಚ್ಚಿ ಲಿಚ್ಚಿ.
ಲಿಚ್ಚಿ ಮತ್ತು ಸ್ಟ್ರಾಬೆರಿ ಅನ್ಸಲ್ಲ?
ಬರೀ ಲಿಚ್ಚಿ.
ಬರೀ ಲಿಚಿನಾ? ಪಿಂಕ್ ಇದ್ದು.
ಬರೀ ಲಿಚ್ಚಿ ಇತ್ತಪ್ಪ.
ಸತ್ತಿ ಮಿಲ್ಕ್ ಆಗಿದೆ.
ಹಾಂ, ಲಿಚ್ಚಿ ವೈಟ್ ಪಿಂಕ್ ಅಂತ ಹೋಗುತ್ತೆ, ಸ್ಟ್ರಾಬೆರಿ ಅಂತ.
ಲಿಚ್ಚಿ ಫೋಟೋ ಕೇಳಿದ್ದು, ನೋಡಿದ್ದೀರ.
7-Eleven ಅಂಗಳ್ದು.
ಎಲ್ಲ ಕಡೆ massage. Oil massage, hot oil massage, Thai massage.
ಬಂದ್ ಕೂಡಲೇ ಇವತ್ತೇ ಬಂದದ್ದು.
Massage.
7-Eleven ನಂಗೆ ಫೇವ್ರೇಟ್ ಆಗುತ್ತೆ.
ಬೆಳಗಿನ ಐಸ್ ಕ್ರೀಮ್ ಇನ್ನೂ ಚಲೋ ಇತ್ತು.
ಇದು ಸಖತ್ತಾಗಿದೆ.
ಹೇಗೆ ಇಷ್ಟ ಬೆಳಗಿನ ಐಸ್ ಕ್ರೀಮ್ ಇಲ್ಲ.
ನಾ ಇದು ಲಾಸ್ಟ್ ಇಯರ್ ಮನೇಲಿ ಮಾಡ್ದಂಗೆ ಇತ್ತು. ಓರಿಯೋ ಐಸ್ ಕ್ರೀಮ್ ಕ್ರಶ್ ಮಾಡಿ ಹಾಲು ಹಾಕಿ ಮಾಡೋದು.
ನಿನಗಿದಂತೂ ಬೆಟರ್.
ಅಮ್ಮ, ನಾಳೆ ಡುರಿಯನ್ ಫ್ರೂಟ್ ತಿನ್ಬೋದು.
ತಪ್ಪ, ನೋ ನೋ.
ಕೆಟ್ಟ ಸ್ಮೆಲ್.
ನಿನ್ ಥರನೇ.
ಕೆಟ್ಟ ಸ್ಮೆಲ್, ತಿಂಬಲ್ ಚಲೋ ಇತ್ತು ಹಂಗೆ.
ಯಾವುದು?
ಡುರಿಯನ್.
ಹಲಸಿನ ಹಂಗೆ ಇರ್ತದೆ ನೋಡೋದು, ಚಿಕ್ಕ ಸೈಜ್.
ಅವನು ತಿನ್ನೋದಿಲ್ಲ ಅವ ಎಲ್ಲ. ಅಲ್ಲಿದ್ದು ನೋಡಿ, ಅಲ್ಲಿ ಒಂದು ಇಂಡಿಯನ್ ಮಾರ್ಕೆಟ್ ಫುಲ್ ಇತ್ತು. ಆ ಮಾರ್ಕೆಟಲ್ಲಿ ಇದ್ದು ಫುಲ್. ಅಪ್ಪ, ಗಾಗಲ್ಸ್ ತಗೊಂಬ ಒಂದು ಪ್ಲೀಸ್.
ಈಗಾಗಲೇ ಬೇಡ ಬರ, ಆ ಕಡೆ ದಾಟಿ.
ನಾವಿವಾಗ ಇಲ್ಲಿ ಮಾರ್ಕೆಟಿಗೆ ಹೋಗೋಣ ಅಂತ ಬಂದ್ವಿ, ಏನೆಲ್ಲ ಇದೆ ನೋಡೋಣ ಅಂಥೇಳಿ. ಹಾಗೆಯೇ ಅಲ್ಲಿ ಒಂದು ದೊಡ್ಡದಾದಂಥ ಗೂಬೆ ಮತ್ತು ಅದರ ಮರಿ ಅದನ್ನೆಲ್ಲ ಇಟ್ಕೊಂಡಿದ್ರು. ಅದನ್ನ ಹಿಡ್ಕೊಂಡು ಫೋಟೋ ಎಲ್ಲ ತೆಗೆಸ್ಬೋದಿತ್ತು. ಅದಕ್ಕೆ 300 ಬಾತ್ ಏನೋ ಇತ್ತು ಒಬ್ಬರಿಗೆ. ಆನಂತರ ತುಂಬ ಮೊಲಗಳೆಲ್ಲ ಇಟ್ಕೊಂಡಿದ್ರು, ಕಲರ್ ಕಲರ್ ರ್ಯಾಬಿಟ್ಗಳೆಲ್ಲ ಇತ್ತು. ಈಗ ನಾವು ಇಲ್ಲಿ ಮಾರ್ಕೆಟಿಗೆ ಬಂದಿದ್ದಾಯಿತು. ಹಾಗೆ ಒಳಗಡೆ ಬರ್ತಿದ್ದಂಗೆ ಮೊದಲು ಕಂಡಿದ್ದು ಒಂದಿಷ್ಟು ಕಟ್ ಮಾಡಿಟ್ಟಂಥ ಮೊಸಳೆಗಳು. ಇಲ್ಲಿನ ಜನರು ಮೊಸಳೆ ಎಲ್ಲ ತಿಂತಾರೆ ಅನ್ಸುತ್ತೆ, ಯಾಕೆಂದರೆ ಇಲ್ಲಿ ಸಮುದ್ರ ಇದೆಯಲ್ವ, ಸಮುದ್ರದ ಹತ್ರ ತುಂಬ ಮೊಸಳೆಗಳೆಲ್ಲ ಬರುತ್ತೆ, ಅವ್ರು ಅದನ್ನೆಲ್ಲ ತಿಂತಾರೆ. ಇಲ್ಲಿನವರು ಹೆಚ್ಚಾಗಿ ತಿನ್ನುವಂಥದ್ದು ಸೀ ಫುಡ್ನ.
ಬೇರೆ ಬೇರೆ ರೀತಿಯ ಮೀನುಗಳು ಇವೆಲ್ಲ ತುಂಬ ಥರ ಇತ್ತು ಇಲ್ಲಿ. ಏಡಿ, ತುಂಬ ಥರ ನೀರಲ್ಲಿ ಸಿಗುವಂಥದ್ದು ಎಷ್ಟೊಂದು ಥರ ಇತ್ತು ಇಲ್ಲಿ ಅವರು ತಿನ್ನುವಂಥದ್ದು. ನಾವಿಲ್ಲಿ ಈಗ ಫ್ರೂಟ್ ಸೆಕ್ಷನಿಗೆ ಬಂದಿದ್ದೀವಿ. ಬೇರೆ ಬೇರೆ ಥರ ಹಣ್ಣುಗಳನ್ನು ನೋಡೋಣ ಅಂತ ಬಂದ್ವಿ. ಈ ಮಾರ್ಕೆಟಲ್ಲಿ ಎಲ್ಲ ಥರನೂ ಇದೆ ಇಲ್ಲಿ, ಅದು ಇದು ಅಂತಿಲ್ಲ. ಹಣ್ಣುಗಳೇ ಒಂದು ಸೈಡ್ ಇದೆ, ಈ ಸೈಡೆಲ್ಲ ಹಣ್ಣುಗಳಿದೆ. ಆ ಥರ ಆ ಸೈಡೆಲ್ಲ ನಾನ್ ವೆಜಿಟೇರಿಯನ್ಸ್ಗೆ ಬೇರೆ ಬೇರೆ ಥರ ನೀರಲ್ಲಿ ಸಿಗುವಂಥ ಸೀ ಫುಡ್ಗಳೆಲ್ಲ ಇತ್ತು. ಇಲ್ಲಿ ನೋಡಿ ಎಷ್ಟೊಂದು ಥರ ಹಣ್ಣುಗಳಿದೆ ಅಂತೇಳಿ. ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಹಣ್ಣುಗಳನ್ನ ನೋಡ್ಬೋದು ಇಲ್ಲಿ. ನಮ್ಮ ಕಡೆ ಸಿಗದಿರುವಂಥದ್ದು ಎಷ್ಟೋ ಥರ ಇತ್ತು ಇಲ್ಲಿ. ಹಾಗೆ ಈಗಂತೂ ಇಲ್ಲಿ ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣೆಲ್ಲ ಸೀಸನ್ ಅಂತ ಅನಿಸುತ್ತೆ, ಅದೆಲ್ಲ ಇಟ್ಕೊಂಡಿದ್ರು. ಮಾವಿನ ಹಣ್ಣಂತೂ ನೋಡಿದ್ರೆ ಪ್ಲಾಸ್ಟಿಕ್ ಏನೋ ಅಂತ ಅನಿಸ್ತಾ ಇತ್ತು. ಆದರೆ ಅದರ ಹತ್ತಿರದಿಂದ ಹೋಗಿ ಮುಟ್ಟಿದಾಗ ಅವ್ರು ಕಟ್ ಮಾಡೆಲ್ಲ ಇಟ್ಟಿದ್ದು ನೋಡಿದಾಗ ತೊಗೊಂಡ್ಮೇಲೆ ಅದು ಪ್ಲಾಸ್ಟಿಕ್ ಆಗಿರಲಿಲ್ಲ. ಆದರೆ ನೋಡೋದಕ್ಕೆ ಮಾತ್ರ ಅದು ನಿಜ ಅಂತ ಅನಿಸ್ತಾನೇ ಇರಲಿಲ್ಲ, ಆ ಥರ ಇತ್ತು ಅದು. ಇವಾಗ ತುಂಬ ಮಾವಿನ ಹಣ್ಣು ಹಲಸಿನ ಹಣ್ಣೆಲ್ಲ ಇರೋದ್ರಿಂದ ಈಗ ಅಲ್ಲಿ ಸೀಸನ್ ಅಂತ ಅನಿಸುತ್ತೆ. ನಮ್ಮ ಕಡೆ ಎಲ್ಲ ಇವಾಗೆಲ್ಲ ಮುಗಿದೋಯ್ತಲ್ಲ ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣು ಸೀಸನ್ನು, ಇವಾಗ ಆ ಕಡೆ ಸ್ಟಾರ್ಟ್ ಆಗಿದೆ. ಹಾಗೆ ಇಲ್ಲಿ ಎಲ್ಲಿ ನೋಡಿದ್ರು ಕೂಡ ಡುರಿಯನ್ ಫ್ರೂಟ್ ಅಂತೂ ತುಂಬಾ ಇತ್ತು. ಹಾಗೆಯೇ ಅದು ಒಂಥರ ಸ್ಮೆಲ್, ಅದು ತಿನ್ನೋದಕ್ಕೆ ಒಳ್ಳೆ ಟೇಸ್ಟಿಯಾಗಿರುತ್ತೆ, ಆದರೆ ಸ್ಮೆಲ್ ಒಂಥರ ಕೆಟ್ಟದಾಗಿರುತ್ತೆ ಮಾತ್ರ. ಇಲ್ಲಿ ಅದರ ಸ್ಮೆಲ್ ಕೂಡ ಬರ್ತಾ ಇತ್ತು, ಒಂಥರ ಕೆಟ್ಟ ಸ್ಮೆಲ್ಲು. ಹಾಗೆಯೇ ಅವರು ನೋಡಿ ಇಲ್ಲಿ ಮೊಲಗಳೆಲ್ಲ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಎತ್ಕೊಂಡು ಎಲ್ಲ ಮಾಡೋಂಗಿದ್ರೆ ಅದಕ್ಕೆ ಎಷ್ಟು ಬಾತ್ ಅಂತಿರುತ್ತೆ. ಚಿಕ್ಕ ಚಿಕ್ಕ ಮೊಲಗಳಿಗೆಲ್ಲ ಎಷ್ಟೋ 250 ಏನೋ ಇತ್ತು, ಆಮೇಲೆ 300 ಈ ಥರ ಇತ್ತು. ಹಾಗೆ ಇಲ್ಲಿ ನೋಡಿ ಈಗಲೇ ಇಟ್ಕೊಂಡಿದ್ರು, ದೊಡ್ಡ ಸೈಜ್ ಇದ್ದಿದ್ದು. ಇದನ್ನ ಹಿಡ್ಕೊಂಡ್ಬಿಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ರೆ ಒಬ್ಬರಿಗೆ 100 ಬಾತ್ದು. ಕೈ ಮೇಲೆ ಇಟ್ಕೊಂಡು ಫೋಟೋ ತೆಗೆಸ್ಕೊಬೋದು. ಕೈ ಮೇಲೆ ಒಂದು ಬಟ್ಟೆನ ಸುತ್ತಾರೆ, ಅದ್ರ ಮೇಲೆ ಇದನ್ನ ಕೂರಿಸ್ತಾರೆ. ಅದು ಎಷ್ಟೊತ್ತು ಬೇಕು ಅಷ್ಟೊತ್ತು ಕೂತ್ಕೊಂಡಿರುತ್ತೆ ಫೋಟೋ ತೆಗೆಸ್ಕೊಳ್ಳೋಗಿದ್ರೆ. ತುಂಬ ಜನ ಇಲ್ಲಿ ಫೋಟೋ ತೆಗೆಸ್ಕೊತಾ ಇದ್ರು. ಹಾಗೆ ಪುಟ್ ಪುಟ್ ಮರಿಗಳು ಕೂಡ ಇದೆ. ಪುಟ್ ಪುಟ್ ಮರಿಗಳನ್ನ ಇಟ್ಕೊಂಡ್ರೆ ಏನು ಸ್ವಲ್ಪ ಕಡಿಮೆ.
ಇಲ್ಲಿ ಒಂದು ರಾಂಬೂಟಿನ್ ತಗೊಂಡಿದೀವಿ. ಹಾಗೆ ಹತ್ತಿದ ಫ್ರೂಟ್ಸ್ ಇದ್ದು ಅಲ್ಲಿ
ಪಪ್ಪಾಯ, ಪೈನಾಪಲ್ಲು, ವಾಟರ್ಮೆಲನ್.
ಎರಡು ಪೇರ್ ಮಾಡಿ.
ಹಾಗೆ ನಾವು ಫ್ರೂಟ್ಸ್ ಮಾರ್ಕೆಟೆಲ್ಲ ತಿರುಗಿಬಿಟ್ಟು ಫ್ರೂಟ್ಸ್ ತಗೊಂಬಿಟ್ಟು ತಿಂದ್ವಿ. ಹಾಗೆ ಕೆಲವೊಂದಿಷ್ಟು ಫ್ರೂಟ್ಸ್ನ ತೊಗೊಂಡು ಹೋದ್ವಿ ರೂಮಿಗೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಮತ್ತು ಊಟ ಏನೂ ಸಿಕ್ಕಿಲ್ಲ ಅಂದ್ರೂ ಈ ಥರ ಹಣ್ಣುಗಳೆಲ್ಲ ಸಿಕ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಹೊಟ್ಟೆನೂ ತುಂಬತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಟ್ರಾವೆಲಿಂಗಲ್ಲೆಲ್ಲ ಆದಷ್ಟು ವೆಜಿಟೇಬಲ್ಸ್, ಫ್ರೂಟ್ಸ್ ತಿಂದ್ರೇ ಹೆಲ್ದಿಯಾಗಿರ್ಬೋದು. ಇಲ್ಲ ಅಂತಂದರೆ ಮನೆಗೆ ಬಂದಮೇಲೆ ಹುಷಾರು ತಪ್ಪೋದು, ಅದು ಇದು ಸಮಸ್ಯೆ ಕೂಡ ಆಗತ್ತೆ ಅನ್ನೋ ಚಿಂತೆನೂ ಇರಲ್ಲ. ಇಲ್ಲಿನ ವಿಡಿಯೋನೆಲ್ಲ ನ್ಯಾಚುರಲ್ ಆಗೇ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಇಲ್ಲೆಲ್ಲ ಮ್ಯೂಸಿಕ್ ಹಾಕಿಟ್ಟಿರ್ತಾರೆ. ಆ ಮ್ಯೂಸಿಕ್ ಹಾಕಿಬಿಟ್ರೆ ನಮಗೆ ಕಾಪಿರೈಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾನು ಮ್ಯೂಟ್ ಮಾಡಬೇಕಾಯಿತು. ಇಲ್ಲಾಂದರೆ ಮ್ಯೂಟ್ ಮಾಡ್ತಾ ಇರಲಿಲ್ಲ. ಹಾಗೆಯೇ ನ್ಯಾಚುರಲ್ ಆಗಿಟ್ಟರೆ ಚೆನ್ನಾಗಿರತ್ತೆ ಅಂತ ಅಂದ್ಕೊಂಡೆ. ಕೆಲವೊಂದು ಕಡೆ ಮ್ಯೂಟ್ ಮಾಡಲೇಬೇಕಾಗತ್ತೆ. ಎಲ್ಲ ಕಡೆಯೂ ಹೆಚ್ಚಾಗಿ ಸಾಂಗ್ಗಳು ಇದ್ಬಿಡತ್ತೆ, ಸಾಂಗ್ ಇರುತ್ತೆ ಅಥವಾ ಏನಾದರೂ ಮ್ಯೂಸಿಕ್ ಹಾಕಿಟ್ಟಿರ್ತಾರೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.